ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವ ವಿಷವನ್ನು ಈ ವ್ಯಕ್ತಿ ಬಿತ್ತುವ ಸಾಧ್ಯತೆ ಇದೆ ಅಂತ ನಾನು ನಿರೀಕ್ಷೆ ಮಾಡಿಕೊಂಡಿದ್ದೆನೋ ಅದೇ ವಿಷಯವನ್ನು ಈಗ Siddaramaiah ನವರು Karnataka ದಲ್ಲಿ ಬಿತ್ತುತ್ತಾ ಇದ್ದಾರೆ. ಎಂಥ ಅಪಾಯಕಾರಿ ವ್ಯಕ್ತಿ ಈತ ಅಂತ ಅರ್ಥ ಮಾಡ್ಕೊಳ್ಳಿ. ಹಾಸನದಲ್ಲಿ ಸರಣಿ ಹೃದಯಾಘಾತದ ಪ್ರಕರಣಗಳು ಸಂಭವಿಸಿದ್ದಾವೆ. ಅದರ ಕುರಿತಾಗಿ ಆರೋಗ್ಯ ಇಲಾಖೆ ಅಧ್ಯಯನ ನಡೆಸ್ತಾ ಇದೆ, ತನಿಖೆಯನ್ನು ಮಾಡ್ತಾ ಇದೆ. ಯಾಕೆ ಇದ್ದಕ್ಕಿದ್ದ ಹಾಗೆ ಹೃದಯಾಘಾತ ಆಗ್ತಾ ಇದೆ ಅಂತ ಅದರ ಕುರಿತಾಗಿ ತನಿಖೆ ಆಗಬೇಕು ಮತ್ತು ವೈದ್ಯಕೀಯ ಸಮೂಹ ಅದರ ಕುರಿತಾದಂಥ ಸ್ಪಷ್ಟವಾದಂಥ ಕಾರಣಗಳನ್ನು ಹೇಳಬೇಕು. ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾದ ವಿಚಾರ ಇದು. ಆದರೆ Siddaramaiah ನವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತ ಹೇಳಿದ್ದಾರೆ ಅಂದರೆ, ಅವಸರವಸರದಲ್ಲಿ ಕೊರೋನಾ ಲಸಿಕೆಯನ್ನು ಬಿಡುಗಡೆ ಮಾಡಿದ್ದು ಹೃದಯಾಘಾತಕ್ಕೆ ಕಾರಣ ಇರಬಹುದು, ಹಾಗಂತ ಹಲವಾರು ಅಧ್ಯಯನಗಳು ತಿಳಿಸಿದಾವೆ. ನಮ್ಮ ಮೇಲೆ ಆರೋಪ ಮಾಡುವುದಕ್ಕಿಂತ ಮುಂಚೆ ತಾವು ಲಸಿಕೆ ಬಿಡುಗಡೆ ಬಿಡು ಮಾಡಿರುವುದರ ಕುರಿತಾಗಿ ಬಿ ಜೆ ಪಿಯವರು ಮಾತನಾಡಬೇಕು. ಅಂದರೆ ಏನು, ಭಾರತ ದೇಶದಲ್ಲಿ ಕೊರೋನಾ ಸಂದರ್ಭದಲ್ಲಿ, ಕೋವಿಡ್ ಸಂದರ್ಭದಲ್ಲಿ ಕೊರೋನಾ ಲಸಿಕೆಗಳನ್ನು ಕೊಡಲಾಯಿತೋ ಅದರಿಂದಾಗಿ ಹಾಸನದಲ್ಲಿ ಹೃದಯಾಘಾತ ಪ್ರಕರಣಗಳು ಸಂಭವಿಸಿದಾವೆ ಅಂತ ಸ್ಪಷ್ಟವಾಗಿ ವಿಷವನ್ನು ಬಿತ್ತಿದ್ದಾರೆ Siddaramaiah ನವರು. ನೋಡಿ, ಒಬ್ಬ ಮುಖ್ಯಮಂತ್ರಿ, ರಾಜ್ಯದಲ್ಲಿ ಆರು ಏಳು ಕೋಟಿ ಜನ ಇರುವಂಥ ರಾಜ್ಯ, ಆ ರಾಜ್ಯದ ಬಹುಪಾಲು ಜನ ಲಸಿಕೆಯನ್ನು ತೆಗೆದುಕೊಂಡಿದ್ದಾರೆ. ಅಂಥ ಜನರಲ್ಲಿ ಆತಂಕವನ್ನು ಮೂಡಿಸುವ ಕೆಲಸ ಮಾಡುವುದಕ್ಕಿಂತ ಮುಖ್ಯವಾಗಿ ಆತ ಎಲ್ಲರಿಗೂ ಸಮಾಧಾನ ಹೇಳಿ ಜನರು ಆ ರೀತಿ ಆತಂಕಕ್ಕೀಡಾಗಲಾರ್ದ ಹಾಗೆ ನೋಡ್ಕೊಳ್ಬೇಕಾದಂಥ ಜವಾಬ್ದಾರಿ ಇರುತ್ತೆ. ಆದರೆ Siddaramaiah ನವರು ಲಸಿಕೆಯಲ್ಲೂ ರಾಜಕಾರಣ ಮಾಡುವಂಥ ಕ್ಷುಲ್ಲಕ ನೀಚ ಕೆಲಸಕ್ಕೆ ಇಳಿದಿದ್ದಾರೆ. ಹೇಗಂತ ಹೇಳ್ತೇನೆ. ಮೊದಲನೇದಾಗಿ ಒಂದು ಲಸಿಕೆಯನ್ನು ಬಿಡುಗಡೆ ಮಾಡುವುದಕ್ಕಿಂತ ಮುಂಚೆ ಕ್ಲಿನಿಕಲ್ ಟ್ರಯಲ್ ಅಂತ ಆಗತ್ತೆ. ಎರಡನೇದ್ದು ಅದು ಎಥಿಕ್ಸ್ ಕಮಿಟಿಯ ಮುಂದೆ ಬರುತ್ತೆ. ಮೂರನೇದಾಗಿ ಇದು ಯಾವುದೇ ಕಾರಣಕ್ಕೂ ಇದರಿಂದ ಯಾವುದೇ ವ್ಯಕ್ತಿಯ ಮೇಲೆ ಪರಿಣಾಮ ದುಷ್ಪರಿಣಾಮ ಇಲ್ಲ ಅಂತ ಖಚಿತಗೊಂಡ ಮೇಲೆ ಅದನ್ನು ಜನಸಾಮಾನ್ಯರಿಗೆ ಬಳಸುವಂಥ ಪ್ರಕ್ರಿಯೆ ನಡೆಯುತ್ತೆ. ಈ ಭಾರತ ದೇಶದಲ್ಲಿ ಕೊಡೋಂಥ ಲಸಿಕೆಗಳಿಗೆ ಕೂಡ ಇದೇ ರೀತಿಯ ಕ್ಲಿನಿಕಲ್ ಟ್ರಯಲ್ ಆಗಿದೆ. ಆ ರೀತಿ ಕ್ಲಿನಿಕಲ್ ಟ್ರಯಲ್ಗೆ ಒಳಗಾದವರಂಥ ಪಟ್ಟಿ ಇದೆ. ಆ ಜನರ ಆರೋಗ್ಯದ ಬಗ್ಗೆ ಈಗಲೂ ಕೂಡ ನಿರಂತರವಾಗಿ ಕಾಲದಿಂದ ಕಾಲಕ್ಕೆ ತನಿಖೆಯನ್ನು ಮಾಡಲಾಗ್ತಾ ಇರುತ್ತೆ, ಅವರ ಆರೋಗ್ಯ ತಪಾಸಣೆಯನ್ನು ಮಾಡಲಾಗ್ತಾ ಇರುತ್ತೆ. ಇದು ಪ್ರೋಟೋಕಾಲ್. ಇದು ಯಾರೋ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇರೋದ್ರಿಂದಾಗಲಿ ಅಥವಾ ಬೇರೆ ಯಾವುದೋ ಕಾರಣಕ್ಕಾಗೋದಲ್ಲ. ಯಾರೇ ಇದ್ದರೂ ಕೂಡ ಒಂದು ಲಸಿಕೆಯನ್ನು ಬಿಡುಗಡೆ ಮಾಡಿದ ಮೇಲೆ ಅದರ ಕುರಿತಾಗಿ ಅದು ಬಿಡುಗಡೆಯಾಗಿ ಜನರ ಮಧ್ಯೆ ಬಳಕೆ ಆದ ಮೇಲೂ ಕೂಡ ಅದರ ಬಗ್ಗೆ ನಿರಂತರ ನಿರಂತರವಾದಂಥ ತಪಾಸಣೆ ಅನ್ನುವಂಥ ಪ್ರಕ್ರಿಯೆ ನಡೀತಾನೆ ಇರ್ತದೆ.
ನೂರ ಹತ್ತು ದೇಶಗಳಿಗೆ ಭಾರತದ ಲಸಿಕೆಯನ್ನು ಹಂಚಲಾಗಿದೆ. ಭಾರತ ದೇಶದ ಬಹುಪಾಲು ಜನರು ಲಸಿಕೆಯನ್ನು ಪಡೆದಿದ್ದಾರೆ, ಕೋವಿಡ್ ಅನ್ನುವಂಥ ಸಾಂಕ್ರಾಮಿಕ ಕಾಯಿಲೆಯಿಂದ ಮುಕ್ತಗೊಂಡಿದ್ದಾರೆ. ಒಂದು ವೇಳೆ ಲಸಿಕೆಯಿಂದಲೇ ಹೃದಯ ಸ್ತಂಭನ ಆಗಿದ್ದೇ ಆಗಿದ್ದರೆ ಹಾಸನದಲ್ಲಿ, ಅದು ಕರ್ನಾಟಕದ ಎಲ್ಲ ಕಡೆ ವ್ಯಾಪಿಸಬೇಕಾಗಿತ್ತು. ಮೈಸೂರಿನಲ್ಲಿ, ಮಂಡ್ಯದಲ್ಲಿ, ಹುಬ್ಬಳ್ಳಿಯಲ್ಲಿ, ಗುಲ್ಬರ್ಗಾದಲ್ಲಿ, ಬಳ್ಳಾರಿಯಲ್ಲಿ, ಅರಸೀಕೆರೆಯಲ್ಲಿ ಎಲ್ಲ ಕಡೆ ಜನ ಈ ರೀತಿಯ ಹೃದಯಾಘಾತಕ್ಕೆ ಈಡಾಗಬೇಕಾಗಿತ್ತು. ಲಕ್ಷಾಂತರ ಜನರ ಸಾವು ಸಂಭವಿಸಬೇಕಾಗಿತ್ತು. ಹೋಗಲಿ, ಭಾರತ ದೇಶದಲ್ಲಿ ಇಮ್ಯುನಿಟಿ ಇದೆ, ಆದ್ದರಿಂದ ಇವ್ರು ಯಾರಿಗೂ ಏನಾಗಿಲ್ಲ, ಲಸಿಕೆ ಕೆಟ್ಟದಾಗಿದ್ದರೂ ಕೂಡ ಜನ ಬಚಾವಾಗಿದ್ದಾರೆ ಅಂತೇಳಿ. ವಿದೇಶಗಳ ನೂರ ಹತ್ತು ದೇಶಗಳಿಗೆ ಈ ನಮ್ಮ ಲಸಿಕೆಗಳನ್ನು ರಫ್ತು ಮಾಡಲಾಗಿದೆ. ವ್ಯಾಕ್ಸಿನ್ ಡಿಪ್ಲೊಮಸಿ ಅಂತ ಅದಕ್ಕೆ ಹೆಸರು ಕೊಡಲಾಯಿತು. ಯಾವ ದೇಶದವರು ಇದರಿಂದ ಬಚಾವಾಗ್ಲಿಕ್ಕೆ ಸಾಧ್ಯವೇ ಇಲ್ಲ, ನಮ್ಮ ಹತ್ರ ಲಸಿಕೆ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಭಾರತ ದೇಶ ತನ್ನ ದೇಶದ ಜನರಿಗೆ ಕೊಡುವುದರ ಜೊತೆಗೆ ವಿದೇಶಗಳಿಗೂ ಹಂಚುವ ಮೂಲಕ ತನ್ನ ವಸುಧೈವ ಕುಟುಂಬಕಂ ಎನ್ನುವಂಥ ಸಿದ್ಧಾಂತವನ್ನು ಪ್ರತಿಪಾದಿಸಿತು. ಯಾವ ದೇಶದಲ್ಲಿಯೂ ಒಂದೇ ಒಂದು ಇಲ್ಲಿಯವರೆಗೂ ಈ ರೀತಿಯಾದಂಥ ಪ್ರಕರಣ ಬೆಳಕಿಗೆ ಬಂದಿಲ್ಲ. ಯಾರೂ ಕೂಡ ಇದ್ರ ಬಗ್ಗೆ ಚಕಾರ ಮಾತಾಡ್ತಾ ಇಲ್ಲ. ಹೋಗಲಿ, ಮೆಡಿಕಲ್ ಫ್ರೆಟರ್ನಿಟಿ ಅಂತೇನು ಹೇಳ್ತೀವಿ, ಅಂದರೆ ವೈದ್ಯಕೀಯ ಲೋಕ ಇದೆಯಲ್ಲ, ವೈದ್ಯಕೀಯ ಲೋಕಕ್ಕೆ ಇದರ ಬಗ್ಗೆ ಅನುಮಾನ ಉಂಟಾಗಿ ಅವರು ಇದರ ಬಗ್ಗೆ ಒಂದೇ ಒಂದು ಮಾತನ್ನು ಆಡಬೇಕಾಗಿತ್ತು, ಯಾರೂ ಇಲ್ಲಿಯವರೆಗೂ ಮಾತಾಡಿಲ್ಲ. ಈಗ Siddaramaiah ನವರು ಹೇಳ್ತಾರೆ, ಅವಸರವಸರದಲ್ಲಿ ಲಸಿಕೆಯನ್ನು ಬಿಡುಗಡೆ ಮಾಡಿದ್ದರಿಂದಾಗಿ ಈ ರೀತಿ ಹೃದಯಾಘಾತ ಸಂಭವಿಸಿದೆ, ಹಾಗಂತ ಹಲವು ಅಧ್ಯಯನಗಳು ತಿಳಿಸಿದ್ದಾವೆ. ನಿಜ ಹೇಳಬೇಕು ಅಂದರೆ ಪುಣೆಯ ಇನ್ಸ್ಟಿಟ್ಯೂಟ್ ಇದೆಯಲ್ಲ ಲಸಿಕೆಯನ್ನು ತಯಾರು ಮಾಡಿದ್ದು, ಅವರು Siddaramaiah ನ ಮೇಲೆ ಸಾವಿರಾರು ಕೋಟಿ ರೂಪಾಯಿಯ ಒಂದು ಮೊಕದ್ದಮೆಯನ್ನು ದಾಖಲು ಮಾಡಬೇಕು. ಏಕೆಂದರೆ ಔಷಧಿ ಎನ್ನುವುದು ಒಬ್ಬ ಮನುಷ್ಯನ ಪ್ರಾಣವನ್ನು ಕಾಪಾಡುವಂಥ ಒಂದು ವ್ಯಾಕ್ಸಿನ್ ಅನ್ನೋದು, ಒಂದು ಚುಚ್ಚುಮದ್ದು ಅನ್ನೋದು, ಒಂದು ಲಸಿಕೆ ಅನ್ನೋದು ಒಬ್ಬ ಮನುಷ್ಯನ ಪ್ರಾಣವನ್ನು ಕಾಪಾಡುವಂಥ ಸಂಜೀವಿನಿ ಅದು. ಅದ್ರ ಬಗ್ಗೆ ನೀವು ಹಗುರವಾಗಿ ಮಾತಾಡೋ ಹಾಗಿಲ್ಲ. ಅಲ್ಲಿ Congress, B J P, NarendraModi ಎಲ್ಲ ಬರೋ ಹಾಗಿಲ್ಲ. ಕೇವಲ ಮತ್ತು ಕೇವಲ ಔಷಧಿ, ಔಷಧಿಯ ದುಷ್ಪರಿಣಾಮ ಅಥವಾ ಔಷಧಿಯಿಂದಾಗುವ ಅನುಕೂಲ, ಔಷಧಿಯಲ್ಲಿರುವಂಥ ಕೆಮಿಕಲ್ ಕಾಂಪೋಸಿಷನ್ನು, ಅದರ ಬಾಳಿಕೆ, ಅದರ ಸೈಡ್ ಎಫೆಕ್ಟು ಅಷ್ಟೇ ಅದರ ಬಗ್ಗೆ ಚರ್ಚೆ ಆಗಬೇಕೇ ವಿನಃ ಈ ರೀತಿಯದಾದಂಥ ವದಂತಿಗಳನ್ನು ಹರಡಲಿಕ್ಕೆ ಯಾವ ವ್ಯಕ್ತಿಗೂ ಅಧಿಕಾರ ಇರುವುದಿಲ್ಲ. ನೀವು ಮುಖ್ಯಮಂತ್ರಿ ಅಲ್ಲ, ಪ್ರಧಾನಮಂತ್ರಿ ಆಗಿದ್ದರು, ರಾಷ್ಟ್ರಪತಿ ಆಗಿದ್ದರು ಆ ರೀತಿ ಮಾತನಾಡುವ ಹಾಗಿಲ್ಲ. ಆಯಾ ಕ್ಷೇತ್ರದ ಪರಿಣತರು ಅದರ ಕುರಿತಾದಂಥ ದಾಖಲಾತಿಗಳನ್ನು ಇಟ್ಟುಕೊಂಡು ಒಂದು ಲಸಿಕೆಯ ಬಗ್ಗೆ, ಒಂದು ಚುಚ್ಚುಮದ್ದಿನ ಬಗ್ಗೆ ಈ ರೀತಿಯದಾದಂಥ ವದಂತಿ, ವದಂತಿ ಅಲ್ಲ, ಖಚಿತವಾದಂಥ ಅಭಿಪ್ರಾಯವನ್ನು ಹೇಳಬೇಕು.
Siddaramaiah ನವರು ಏನು ಮಾಡ್ತಾ ಇದ್ದಾರೆ? ಮೊದಲನೇದಾಗಿ ಇವರಿಗೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವ ಸಂದರ್ಭದಲ್ಲಿ, ಈ ರೀತಿ ಕೋವಿಡ್ ಬಂದ ಸಂದರ್ಭದಲ್ಲಿ ದೇಶಾದ್ಯಂತ ಲಸಿಕೆಯನ್ನು ಅಭಿಯಾನದ ಮೂಲಕ ಎಲ್ಲ ಕಡೆ ಹಂಚಿ ಜನರಿಂದ ಅದರಿಂದ ಈ ಈ ದೊಡ್ಡ ಬಿಕ್ಕಟ್ಟಿನಿಂದ ಪಾರಾಯ್ತಲ್ಲ, ಅದನ್ನು ಸಹಿಸಲಿಕ್ಕೆ Siddaramaiah ಒಬ್ಬರೇ ಅಲ್ಲ, ಯಾವ ವಿಪಕ್ಷದವ್ರಿಗೂ ಅದು ಇಷ್ಟ ಆಗೋದಿಲ್ಲ, ಅವರು ಅದನ್ನು ಒಪ್ಕೊಳ್ಳೋದಿಲ್ಲ. ಏಕೆಂದರೆ AkhileshYadav ಸ್ವತಃ ಹೇಳಿದರು ಏನಂತ, ನರೇಂದ್ರ ಮೋದಿಯವರ ವ್ಯಾಕ್ಸಿನನ್ನು ನಾನು ತೆಗೆದುಕೊಳ್ಳೋದಿಲ್ಲ ಅಂತ. ನರೇಂದ್ರ ಮೋದಿ ಅವ್ರದ್ದೇನ್ರಿ ವ್ಯಾಕ್ಸಿನ್ ಅದು? ಅಲ್ಲ ರೀ, ಬೇರೆ ದೇಶದಿಂದ ಆಮದಾಗಲಿಕ್ಕೆ ಕಾಯ್ಕೊಂಡು ಕೊಡ್ತಾ ಇದ್ದಂಥ ಭಾರತ ಒಂದು ಕಾಲಕ್ಕೆ ಒಂದು ಪೋಲಿಯೋ ಲಸಿಕೆಗಾಗಿ ವಿದೇಶದಿಂದ ಆಮದು ಮಾಡಿಕೊಳ್ಳುವಂಥ ಪರಿಸ್ಥಿತಿ, ಒಂದು ಪ್ಲೇಗಿಗೆ ಲಸಿಕೆಗಾಗಿ ವಿದೇಶಕ್ಕೆ ಕೈ ಒಡ್ಡುವಂಥ ಪರಿಸ್ಥಿತಿಯಲ್ಲಿದ್ದ ದೇಶದಲ್ಲಿ ಆತ್ಮನಿರ್ಭರತೆಯಿಂದ ನಮ್ಮಲ್ಲಿಯೇ ಲಸಿಕೆಗಳನ್ನು ಸ ಲಸಿಕೆಯ ಮೇಲೆ ಸಂಶೋಧನೆಯನ್ನು ಮಾಡಿ, ಅದಾದ ಮೇಲೆ ಆ ಲಸಿಕೆಯ ಕ್ಲಿನಿಕಲ್ ಟ್ರಯಲ್ ಮಾಡಿ ದೇಶಾದ್ಯಂತ ತಲುಪಿಸುವಂಥ ಒಂದು ದೊಡ್ಡ ನೆಟ್ವರ್ಕನ್ನು ಮಾಡಿ ಈ ದೇಶದ ಜನರನ್ನು ಬಚಾವ್ ಮಾಡಿದಂಥ ಒಂದು ಧ್ಯೇಯ ಪವಿತ್ರವಾದ ಕಾರ್ಯ ಮಾಡಿದ ಸಂದರ್ಭದಲ್ಲಿ AkhileshYadav ಥರದವರು ಇದು ನರೇಂದ್ರ ಮೋದಿಯವರ ಲಸಿಕೆ, ಆದ್ದರಿಂದ ನಾವು ತಗೊಳ್ಳೋದಿಲ್ಲ, ನಮ್ಮ ಸರ್ಕಾರ ಬಂದ ಮೇಲೆ ನಾವು ಲಸಿಕೆಯನ್ನು ತಗೋತೀವಿ ಅಂದ್ರೆ ಎಂಥ ಕೀಳು, ಎಂಥ ನೀಚ ರಾಜಕಾರಣವನ್ನು ಇವರು ಮಾಡಿದ್ದಾರೆ. ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನೋಡಬೇಕು. ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ದೇಶದಲ್ಲಿ ಒಂದು ದೊಡ್ಡದಾದಂಥ ಗುಲ್ಲು ಶುರುವಾಯಿತು. ಏನಂತ, ದೇಶದಲ್ಲಿ ಜನ ಸಾಯ್ತಾ ಇದ್ದಾರೆ, ನರೇಂದ್ರ ಮೋದಿ ಏನು ಮಾಡ್ತಾ ಇದ್ದಾರೆ, ಬರೀ ಲಾಕ್ಡೌನ್ ಮಾಡಿ ಜನರನ್ನು ಮನೆಯಲ್ಲಿ ಕೂಡ ಹಾಕ್ತಾ ಇದ್ದಾರೆ, ತಕ್ಷಣದಲ್ಲಿ ಲಸಿಕೆಯ ಸಂಶೋಧನೆ ಆಗಬೇಕು, ಬೇಗ ವಿದೇಶದಿಂದ ಆಮದು ಮಾಡ್ಕೋಬೇಕು. ಇನ್ನೂ ಯಾವ ದೇಶದಲ್ಲಿಯೂ ಲಸಿಕೆಯ ಸಂಶೋಧನೆ ಆಗಿರಲಿಲ್ಲ ಮತ್ತು ಇಂಥದ್ದೊಂದು ಕಾಯಿಲೆ ಆಗತ್ತೆ ಬರುತ್ತೆ ಅನ್ನುವಂಥ ಕಲ್ಪನೆ ಇರಲಿಲ್ಲ ಚೈನಾ ಬಿಟ್ಟರೆ ಬೇರೆ ರಾಷ್ಟ್ರಗಳಿಗೆ. ಅದರ ಕುರಿತಾಗಿ ನಿರಂತರವಾಗಿ ಅವ್ಯಾಹತವಾಗಿ ಅಹ ಅಹರ್ನಿಶಿಯಾಗಿ ಸಂಶೋಧನಾ ಕಾರ್ಯ ನಡೀತಾ ಇತ್ತು. ಯಾವ ದೇಶದವರು ಲಸಿಕೆಯನ್ನು ಕೊಡುವಂಥ ಪ್ರಕ್ರಿಯೆಯನ್ನೇ ಪ್ರಾರಂಭ ಮಾಡಿರಲಿಲ್ಲ. ಆ ಸಂದರ್ಭದಲ್ಲಿ ಭಾರತದಲ್ಲಿ ಲಸಿಕೆ ಉತ್ಪಾದನೆ ಆಗಲಿಕ್ಕೆ ಶುರುವಾಯಿತು. ಮೊದಲು ಲಸಿಕೆ ಇಲ್ಲ ಅಂತ ಗಲಾಟೆ, ಅದಾದಮೇಲೆ ಲಸಿಕೆಯನ್ನು ಹಂಚಲಿಕ್ಕೆ ಶುರು ಮಾಡಿದರು. ಲಸಿಕೆ ಹಂಚುವ ಸಂದರ್ಭದಲ್ಲಿ ಲಸಿಕೆಯನ್ನು ಸರಿಯಾಗಿ ಇವರು ವಿತರಣೆ ಮಾಡ್ತಾ ಇಲ್ಲ, ಎಲ್ಲರಿಗೂ ಅದು ಲಭ್ಯ ಆಗ್ತಾ ಇಲ್ಲ, ಇದನ್ನು ಸರಿಯಾಗಿ ವಿತರಣೆ ಮಾಡುವಂಥ ಜವಾಬ್ದಾರಿಯನ್ನು ಸರ್ಕಾರ ಹೊರಬೇಕು, ಈ ರೀತಿ ಆದರೆ ಬಡಬಗ್ಗರು ಸತ್ತು ಹೋಗ್ಬಿಡ್ತಾರೆ ಅಂತ ವಿತರಣೆಯ ವಿಷಯದಲ್ಲೂ ರಾಜಕೀಯ ಮಾಡಲಾಯಿತು. ಅದಾದ ಮೇಲೆ ವಿದೇಶದಿಂದ ಆಮದು ಮಾಡಬಹುದಿತ್ತು, ಆಮದು ಮಾಡಲಿಲ್ಲ ನೀವು. ವಿದೇಶದಿಂದ ಆಮದಾಗಬೇಕಾದಂಥ ಲಸಿಕೆ ನಮ್ಮ ದೇಶ, ಈ ದೇಶದಲ್ಲಿ ಆಗುವ ಸಾವಿಗೆ ನಾನು ಜವಾಬ್ದಾರಿನೇ ಅಲ್ಲ, ನಿಮ್ಮ ನಿಮ್ಮ ಜವಾಬ್ದಾರಿ ಮೇಲೆ ಸರ್ಕಾರ ಅದರ ಜವಾಬ್ದಾರಿ ಹೊರಿಬೇಕು ಅಂತ ಅವರು ಅಫಿಡವಿಟನ್ನು ಕೇಳಿದ್ರು, ಅಗ್ರಿಮೆಂಟನ್ನು ಕೇಳಿದ್ರು. ಭಾರತ ದೇಶ ಹೇಳುತ್ತೆ, ನನ್ನ ದೇಶದ ಜನ ಸಾಯುವಂಥ ಲಸಿಕೆಯನ್ನು ನಾನ್ಯಾಕೆ ಇಂಪೋರ್ಟ್ ಮಾಡಲಿ, ಆಮದು ಮಾಡಲಿ, ನಿಮ್ಮ ಲಸಿಕೆ ನಮಗೆ ಬೇಕಾಗಿಲ್ಲ ಅಂತ ಹೇಳ ಹೇಳುತ್ತೆ. ಅವಾಗ ಅಮೇರಿಕ ಭಾರತದ ಮೇಲೆ ಒತ್ತಡ ಹಾಕತ್ತೆ, ವಿಪಕ್ಷದ ಮೇಲೆ, ನಮ್ಮ ಲಸಿಕೆಯನ್ನು ತರಿಸ್ಕೊಳ್ಳಿಕ್ಕೆ ಹೇಳಿ, ಇಲ್ಲದೆ ಹೋದರೆ ನಾವು ಮಾರುಕಟ್ಟೆಯನ್ನು ವಿಸ್ತರಣೆ ಮಾಡಲಿಕ್ಕಾಗೋದಿಲ್ಲ ಅಂತ. ಭಾರತ ಸರ್ಕಾರ ಸೊಪ್ಪು ಹಾಕೋದಿಲ್ಲ, ನಮ್ಮದೇ ಲಸಿಕೆ ಉತ್ಪಾದನೆಯನ್ನು ಜಾಸ್ತಿ ಮಾಡಲಾಗತ್ತೆ. ಆಮೇಲೆ ಡಿಪ್ಲೊಮಸಿ, ವ್ಯಾಕ್ಸಿನ್ ಡಿಪ್ಲೊಮಸಿ ಅಂತ ಬೇರೆ ದೇಶಗಳಿಗೆ ಹಂಚಲಾಗತ್ತೆ. ಉಳಿದ ರಾಷ್ಟ್ರಗಳು ನಮ್ಮ ಸಹಾಯವನ್ನು ಸ್ಮರಿಸಲಿಕ್ಕೆ ಶುರು ಮಾಡ್ತವೆ. ವಿಶ್ವಗುರು ಅನ್ನುವಂಥ ಅಭಿದಾನ ಭಾಜನ ಆಗಿದ್ದೇ ಆ ಸಂದರ್ಭದಲ್ಲಿ ಭಾರತದ ಮೇಲೆ. ಇದನ್ನು ವಿಪಕ್ಷದವರಿಗೆ ತಡೆಕೊಳ್ಳಿಕ್ಕೆ ಆಗೋದಿಲ್ಲ. ಇದೆಲ್ಲ ಇವತ್ತು ಇತಿಹಾಸದ ಪುಟಗಳಲ್ಲಿ ಸೇರಿ ಹೋದಂಥ ವಿಚಾರ. ಇವತ್ತು ಕೋವಿಡೇ ಮರೆತು ಬಿಟ್ಟಂಥ ಜನ ನಾವು. ಆದರೆ ಇಷ್ಟು ದಿನಗಳ ನಂತರ ಈಗ ಹಾಸನದಲ್ಲಿ ಸಂಭವಿಸಿದಂಥ ಸಾವಿಗೆ ನರೇಂದ್ರ ಮೋದಿ ಕಾರಣ, ಅವರ ಲಸಿಕೆ ಕಾರಣ, ಲಘು ಬಗೆಯಿಂದ ಬಿಡುಗಡೆ ಮಾಡಿದರು, ಆದ್ದರಿಂದ ಈ ರೀತಿಯದಾಗಿರಬಹುದು ಅಂತ ಜನರಲ್ಲಿ ಭಯವನ್ನು ಉಂಟು ಮಾಡುವಂಥ ಅಪಾಯಕಾರಿ ಕೆಲಸವನ್ನು Siddaramaiah ನವರು ಮಾಡ್ತಾ ಇದ್ದಾರೆ. ಹಾಸನದಲ್ಲಿ ಆಗಿರೋ ಸಾವಿನ ಬಗ್ಗೆ ನನಗೂ ಬಹಳಷ್ಟು ಅಂತಃಕರಣ ಇದೆ, ಬೇಸರ ಇದೆ. ಸಂವೇದನಾಶೀಲರಾಗಿ ಅದಕ್ಕೆ ವರ್ತಿಸಬೇಕು, ಈ ಸಾವಿಗೆ ಕಾರಣವನ್ನು ಹುಡುಕಬೇಕು. ಮನೆಯ ಯಜಮಾನನಾದಂಥ ವ್ಯಕ್ತಿ ಆಟೋ ಓಡಿಸುವಾಗ ಸತ್ತು ಹೋಗಿದ್ದಾರೆ, ಅದಕ್ಕಾಗಿರುವಂಥ ಕಾರಣಗಳನ್ನು ಹುಡುಕಬೇಕು. ಒಬ್ಬ ವ್ಯಕ್ತಿ ಹೃದಯ ಸ್ತಂಭನದಿಂದ ಸಾಯಲಿಕ್ಕೆ ನೂರ ಎಂಟು ಕಾರಣಗಳಿರ್ತವೆ. ಒಬ್ಬ ನಾನು ವೈದ್ಯನಲ್ಲದೆ ಇರುವುದರಿಂದ ಅದ್ರ ಬಗ್ಗೆ ನಾನು ಹೆಚ್ಚು ಮಾತಾಡಬಾರ್ದು. ಇನ್ನೊಬ್ಬರು ವೈದ್ಯರನ್ನು ಪಕ್ಕದಲ್ಲಿ ಕೂರಿಸ್ಕೊಂಡು ಮಾತನಾಡಬೇಕು. ಇಲ್ಲದೆ ಹೋದರೆ ವೈದ್ಯರಿಂದ ಮಾಹಿತಿಯನ್ನು ಸಂಗ್ರಹಿಸಿ ಅದನ್ನು ತಮ್ಮೆದುರಿಗೆ ಹೇಳುವಂಥ ಪ್ರಯತ್ನ ಮಾಡಬೇಕು. ಅವಿವೇಕವನ್ನು ಪ್ರದರ್ಶಿಸಬಾರ್ದು, ಏಕೆಂದರೆ ಭಾಳ ಸೂಕ್ಷ್ಮವಾದಂಥ ವಿಚಾರಗಳು. ಒಬ್ಬ ವ್ಯಕ್ತಿ ಹೃದಯ ಸ್ತಂಭನದಿಂದ ಸಾಯ್ತಾರೆ ಅಂದರೆ ಅದಕ್ಕೆ ಹತ್ತಾರು ಕಾರಣಗಳಿರ್ತವೆ. ಆತನ ಕೊಲೆಸ್ಟ್ರಾಲ್ ಪರಿಣಾಮ ಇರುವಂಥ ಬ್ಯಾಡ್ ಕೊಲೆಸ್ಟ್ರಾಲು, ಗುಡ್ ಕೊಲೆಸ್ಟ್ರಾಲ್ ಅಂತಾರೆ, ಆಮೇಲೆ ಮಾರ್ಬಿಡ್ ಕಂಡೀಷನ್ಸ್ ಅಂತಾರೆ, ಸಕ್ಕರೆ ಕಾಯಿಲೆಯಿಂದ ನರಳ್ತಾ ಇದ್ದಾರೆ ಅಂತ ನರಳ್ತಾ ಇದ್ದಾರೆ ನೋಡಬೇಕು ಅಂತಾರೆ, ಆತನ ಹೃದಯದ ಸ್ಥಿತಿ ಹೇಗಿತ್ತು ಅಂತ ಯೋಚನೆ ಮಾಡ್ತಾರೆ, ಇ ಸಿ ಜಿಗಳನ್ನು ನೋಡ್ತಾರೆ. ಬೇರೆ ಬೇರೆ ಮಾಪಕಗಳಿದ್ದಾವೆ, ಬೇರೆ ಬೇರೆ ಮಾನದಂಡಗಳಿದ್ದಾವೆ. ಅದರ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯ ಹೃದಯ ಎಷ್ಟರ ಮಟ್ಟಿಗೆ ಕೆಲಸ ಮಾಡಬಹುದು ಅಂತ ಡಾಕ್ಟ್ರು ಇದನ್ನು ತೀರ್ಮಾನ ಮಾಡ್ತಾರೆ. ಇನ್ನೂ ಇದರ ಕುರಿತಾಗಿ ಸ್ಪಷ್ಟವಾದಂಥ ತನಿಖೆಯಾಗಿಲ್ಲ, ಇದರ ಕುರಿತಾದಂಥ ವರದಿ ಬಂದಿಲ್ಲ. ದಿನೇಶ್ ಗುಂಡೂರಾವು ಇದರ ಕುರಿತಾಗಿ ತನಿಖೆ ಮಾಡಿ ಅಂತ ಈಗ ಆದೇಶವನ್ನು ಮಾಡಿದ್ದಾರೆ. ಅದಾಗುವುದಕ್ಕಿಂತ ಮುಂಚೆ Siddaramaiah ನವರು ಲಸಿಕೆಯಿಂದ ಈ ಸಾವು ಸಂಭವಿಸಿರಬಹುದು ಅಂತ ಹೇಳ್ತಾರೆ ಅಂದರೆ ಈತ ಎಂಥ ಈರ್ಷೆಯ, ಎಂಥ ನೀಚ ರಾಜಕಾರಣಿ ಅನ್ನುವುದನ್ನು ನೀವು ಆಲೋಚನೆ ಮಾಡಿ. ಜನರೇ, ದಯವಿಟ್ಟು ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಪ್ಯಾನಿಕ್ ಆಗಬಾರ್ದು, ಆತಂಕಕ್ಕೊಳಗಾಗಬಾರ್ದು. ನಾವು ಕೂಡ ನಿಮ್ಮ ಹಾಗೆಯೇ ಕೋವಿಡ್ಗೆ ಒಳಗಾದಂಥ ಜನ, ನಾನು ಬಳಲಿದ ವ್ಯಕ್ತಿ, I C ಯುನಲ್ಲಿದ್ದು ಬಂದ ವ್ಯಕ್ತಿ, ನಾನು ರೆಮ್ಡೆಸಿವಿರ್ ಅನ್ನುವಂಥ ಔಷಧಿಯನ್ನು ತೆಗೆದುಕೊಂಡು ಇಂಜೆಕ್ಷನ್ಗಳನ್ನು ತೆಗೆದುಕೊಂಡ ವ್ಯಕ್ತಿ, ನಾನು ಕೂಡ ವ್ಯಾಕ್ಸಿನ್ಗಳನ್ನು ತೆಗೆದುಕೊಂಡಂಥ ವ್ಯಕ್ತಿ. ನನ್ನ ಹಾಗೆ ಲಕ್ಷೋಪಲಕ್ಷ ಜನ ದೇಶಾದ್ಯಂತ ತೆಗೆದುಕೊಂಡಿದ್ದಾರೆ, ಯಾರಿಗೂ ತೊಂದರೆ ಆಗಿಲ್ಲ. ಒಂದು ವೇಳೆ ಅದರಿಂದನೇ ತೊಂದರೆ ಆಗಿದೆ ಅಂತ ನಾಳೆ ಯಾವುದಾದ್ರೂ ವರದಿ ಬಂದ ಸಂದರ್ಭದಲ್ಲಿಯೂ ಕೂಡ ಅದಕ್ಕೆ ಮಾಡಬೇಕಾದಂಥ ಮುಂಜಾಗರೂಕತಾ ಕೆಲಸಗಳನ್ನ ಸರ್ಕಾರಗಳು ಮಾಡ್ತವೆ. ಆದರೆ ಈ ರೀತಿ ಯಾರು ಕೆಟ್ಟ ಸುದ್ದಿಗಳನ್ನು ಹರಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಇಂಥ Siddaramaiah ನವರನ್ನು ನಾವು ಧಿಕ್ಕರಿಸೋಣ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.